ಆದ್ರೂ ಅಪ್ಪಂಗೇನಾದ್ರೂ ಒಂದು ಸಿನಿಮಾ ಪ್ರೊಡ್ಯೂಸ್ ಮಾಡಬೇಕು ಅಂತ ಆಸೆ ಇದೆ? ಮಾಡಿದ್ರೆ ಯಾವ ತರ ಇರುತ್ತೆ ಅಂತ?
ಡೆಫಿನೆಟ್ಲಿ ಆಸೆ ಇದೆ ನನಗೆ. ಆ್ಯಂಡ್ ಬಟ್ ಅವ್ರೀಗ ತುಂಬ ಬ್ಯುಸಿ ಆಗಿದ್ದಾರೆ, ನೆಕ್ಸ್ಟ್ ಫ್ಯೂ ಇಯರ್ಸ್ ಪ್ಯಾಕ್ಡ್ ಆಗಿದ್ದಾರೆ. ಬಟ್ ನಾನು ಅಪ್ಪಂಗೆ ಮಾಡಬೇಕಂದ್ರೆ I definitely want to do a very cute family simple story, ಆ ಥರ ಮಾಡಬೇಕು ಅಂತ ನಂಗೆ ಇಷ್ಟ.
ಪೇರೆಂಟ್ಸ್ ಮೀಟಿಂಗಿಗೆ ಬಂದಿದ್ದಾರೆ ಶಿವಣ್ಣ?
ಪೇರೆಂಟ್ಸ್ ಮೀಟಿಂಗ್ ಅಮ್ಮ ಬರ್ತಾ ಇದ್ರು, ಅಪ್ಪ ಬರ್ತಾ ಇದ್ರು. ನಾವು ಅಪ್ಪ ಸೆಟ್ಸ್ಗೂ ಹೋಗ್ತಾ ಇದ್ವಿ, ಎಲ್ಲ ಮಾಡ್ತಾ ಇದ್ವಿ. ಬಟ್ ಫಿಲ್ಮ್ ಇಂಡಸ್ಟ್ರಿ ಬಗ್ಗೆ ಅಷ್ಟು ಕಾನ್ವರ್ಸೇಷನ್ಸ್ ಬರ್ತಾ ಇರ್ಲಿಲ್ಲ ಮನೇಲಿ. ಥಿಂಕ್ ಬಂದಿತ್ತು ಅನ್ಸುತ್ತೆ, ಅಂಡಮಾನ್ ಆದ್ಮೇಲೆ ಇನ್ನೊಂದು ಮಾಡ್ಬೇಕಾಗಿತ್ತು ಅನ್ಸುತ್ತೆ, ಬಟ್ ಅದು ಟೇಕ್ ಆಫ್ ಆಗಿಲ್ಲ ಅನ್ಸುತ್ತೆ. ನಂಗೆ ಅಷ್ಟು ನೆನಪಿಲ್ಲ, ನಂಗೆ ಗೊತ್ತಿಲ್ಲ ಆ್ಯಕ್ಚುಲಿ, ನಂಗೆ ನೆನಪಿಲ್ಲ. ನನಗೆ ಆ ಥರ ತುಂಬ ಪ್ರೊಫೆಷನ್ಸ್ ಇತ್ತು. So at one time I want to be a teacher, teacher ಆಗ್ಬೇಕಂತ ಇತ್ತು. ಆಮೇಲೆ ಇನ್ನೊಂದು ಟೈಮ್ ಆರ್ಕಿಟೆಕ್ಟ್ ಆಗ್ಬೇಕಂತ ಇತ್ತು. ಅವ್ರು ಎಷ್ಟು ಬ್ಯುಸಿ ಆಗಿದ್ರು I think ಫ್ಯಾಮಿಲಿಗೆ ತುಂಬಾ ಟೈಮ್ ಕೊಡ್ತಾ ಇದ್ರು ಅಪ್ಪ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat kannada, ನಾನು ಯಶವಂತ್. ಸೊ FIREFLY ಅನ್ನೋದು ನನ್ನ ಬ್ಯಾಕ್ ಡ್ರಾಪಲ್ಲಿ ನೋಡ್ತಾ ಇದ್ದೀರಾ. ಸಿನಿಮಾದ ಹೆಸರು Shree Mutthu Productions. ಸೊ ಹಾಗಾಗಿ ನಾನು ಇವತ್ತು ಶಿವಣ್ಣ ಅವರ ಮನೇಲಿದ್ದೀನಿ. ಇವತ್ತು ತುಂಬ ಅಪರೂಪದ ಅತಿಥಿ. ಇವರೆಲ್ಲೂ ಕೂಡ ಮೀಡಿಯಾ ಮುಂದೆ ಬರಲ್ಲ, ಕಾಣಿಸ್ಕೊಳಲ್ಲ. ಫಾರ್ ಫಸ್ಟ್ ಟೈಮ್ ಫಿಲ್ಮಿ ಬೀಟ್ಗೆ ಇಂಟರ್ವ್ಯೂ ಕೊಡ್ತಾ ಇರುವಂಥದ್ದು. ಸೊ ಹಾಗಾಗಿ ಒಂದಷ್ಟು ಮಾತುಕತೆ ಮಾತಾಡ್ಸೋದಿದೆ. ನನ್ನ ಜೊತೆ ಇದ್ದಾರೆ ನಿವೇದಿತಾ ಶಿವರಾಜ್ ಕುಮಾರ್ ಅವರು. ಮೇಡಮ್, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ. Thank you so much, filmi ಬೀಟ್ಗೆ time ಕೊಟ್ಟಿದ್ದೀರಾ, ಮಾತಾಡ್ತಿದ್ದೀರಾ. ಫಾರ್ ಫಸ್ಟ್ ಟೈಮ್ ಒಂದು ಇಂಟರ್ವ್ಯೂ ಅಂತ ಕಾಣಿಸ್ಕೊಳ್ತಾ ಇದ್ದೀರಾ.
ಹೌದು.
ಯಾಕೆ ಇಷ್ಟು ಇಷ್ಟು ದಿನ ಎಲ್ಲೂ ಕಾಣಿಸ್ಕೊಳ್ತಾ ಇರ್ಲಿಲ್ಲ ಮೀಡಿಯಾಗೆ ಅಂತ?
ಅಂದ್ರೆ ಕಾಣಿಸ್ಕೋಬಾರ್ದು ಅಂತ ಅಲ್ಲ, ಬಟ್ ಅಂದ್ರೆ ಏನಾದರೂ ಇರಬೇಕಲ್ಲ. ಸೊ ನನ್ನ ಫಸ್ಟ್ ಮೂವಿ ಬರ್ತಾ ಇದೆ, ಸೊ ಅದ್ರ ಪ್ರಮೋಷನ್ಸ್ ಇವಾಗ ಸ್ಟಾರ್ಟ್ ಆಗಿದೆ. So it's a good time to start ನಾವು.
ಓಕೆ, ಯಾಕೆ ಅಂತ ಅಂದ್ರೆ ಈಗ ಸ್ಟಾರ್ಸ್ಗಳ ಒಂದು ಮಕ್ಕಳೆಲ್ಲ ಏನಿರ್ತಾರಲ್ಲ, ಸೊ ಕೆಲವೊಂದಷ್ಟು ಅಲ್ಲಿ ಇಲ್ಲಿ ಕಾಣಿಸ್ಕೊಳ್ತಾ ಇರ್ತಾರೆ. ಒಂದಷ್ಟು ಎಲ್ಲೋ ಒಂದು ಮಾತಾಡಬೇಕು ಅನ್ನೋ ಟೈಮಲ್ಲಿ ಒಂದಷ್ಟೆಲ್ಲ ಇರ್ತಾರೆ. ಬಟ್ ನೀವೆಲ್ಲೂ ಅಷ್ಟು ಮಾತಾಡ್ತಾ ಇರ್ಲಿಲ್ಲ ಎಲ್ಲೋ.
ಹಾಂ, ಅಂದರೆ ಅದು ಇಲ್ಲಿವರೆಗೂ ನಂಗೆ ನೆಸೆಸರಿ ಅನಿಸ್ಲಿಲ್ಲ ಅದು. ಸೊ I think ಇವಾಗ ನೆಸೆಸಿಟಿ ಬಂದಿದೆ, ಸೊ
ಅದಕ್ಕೆ. ಎಸ್, ಹೇಗೆ ನಡೀತಾ ಇದೆ ಲೈಫ್?
ಗುಡ್ ಗುಡ್, ಎಲ್ಲ ಚೆನ್ನಾಗಿ ನಡೀತಾ ಇದೆ.
ಎಲ್ಲ ಚೆನ್ನಾಗಿ ನಡೀತಾ ಇದೆ. ಪ್ರೊಡಕ್ಷನ್ಗೆ ಕೈ ಹಾಕಿದ್ದೀರಾ, ಸೊ ಒಂದು ಹೊಸ ಎಕ್ಸ್ಪೀರಿಯನ್ಸ್. ಆ್ಯಂಡ್ ನಿಮ್ಗೆ ಪ್ರೊಡಕ್ಷನ್ ಅನ್ನೋದು ಹೊಸ ಎಕ್ಸ್ಪೀರಿಯನ್ಸ್ ಏನಲ್ಲ, ಒಂದಷ್ಟು ವೆಬ್ ಸೀರೀಸ್ ಮಾಡಿದಿರಾ, ಸೀರಿಯಲ್ಸ್ ಮಾಡಿದಿರಾ, ಥಿಯೇಟ್ರಿಕಲ್ ಒಂದು ಬರಬೇಕು ಅಂದಾಗ ಇದು ಒಂದು ಫಸ್ಟು. ಸೊ ಥಿಯೇಟ್ರಿಗೆ ಬರಬೇಕು ಅನ್ನೋ ಆ ಒಂದು ಚಾಲೆಂಜ್ ಇರುತ್ತಲ್ಲ, ಆ್ಯಂಡ್ ಈ ಟೈಮಲ್ಲಿ ಸೊ ಹೆಂಗೆ ನಡೀತಾ ಇದೆ ಅಂತ ಪ್ರೋಸೆಸ್?
ಪ್ರಾಸೆಸ್ ಚೆನ್ನಾಗಿ ನಡೀತಾ ಇದೆ. ವೆರಿ ಇಂಟ್ರೆಸ್ಟಿಂಗ್ ನ್ಯೂ ಪ್ರಾಸೆಸ್ ನನಗೆ. ಬಟ್ ಅಂದರೆ ನರ್ವಸ್ನೆಸ್ಸು ಇದೆ, ಎಕ್ಸೈಟ್ಮೆಂಟು ಇದೆ. ಬಟ್ ಅಂದರೆ ನಾವು ನಮ್ಮ ಕೆಲಸ ನೀಟಾಗಿ ಮಾಡ್ತಾ ಇದ್ದೀವಿ. ಸೊ ಹೋಪ್ಫುಲಿ ಅದ್ರದ್ದು ರಿಸಲ್ಟ್ ಚೆನ್ನಾಗಿ ಬರುತ್ತೆ.
ಓಕೆ ಓಕೆ, ಬನ್ನಿ ಒಂದು ನಡೀತಾ ಮಾತಾಡೋಣ. ಈಗ ಒಂದಷ್ಟು ನಾವು ಬೇರೆ ಬೇರೆ ಇಂಡಸ್ಟ್ರಿಲೆಲ್ಲ ಏನೋ ಒಂದಷ್ಟೆಲ್ಲ ನೋಡ್ತಾ ಇರ್ತೀವಲ್ಲ, ಈಗ ರಿಚ್ ಕಿಡ್ಸ್ ಆಗಿರ್ಬೋದು, ಇಲ್ಲ ಸೆಲೆಬ್ರಿಟಿಗಳ ಕಿಡ್ಸ್ ಆಗಿರ್ಬೋದು, ಅವ್ರದ್ದೇ ಆದಂಥ ಒಂದಷ್ಟು ಒಂದಿರುತ್ತೆ.
ಹೌದು.
ಸೊ ದೊಡ್ಡ ಮನೆ ಅಂತ ಬಂದಾಗ ಪ್ರತಿಯೊಬ್ಬರು ಕೂಡ ಕರ್ನಾಟಕದ ಜನ, ದೇಶದ ಜನ ಒಂದು ಪ್ರೀತಿಯಿಂದ ನೋಡ್ತಾ ಇರ್ತಾರೆ. ಸೊ ಹಾಗಾಗಿ ಯಾವ ರೀತಿಯಾಗಿರುತ್ತೆ ಅಂತಂದ್ರೆ, ನೆಕ್ಸ್ಟ್ ಅವ್ರ ಮಕ್ಕಳು ಕೂಡ ಸಿನಿಮಾ ಫೀಲ್ಡಿಗೆ ಬರ್ತಾರೆ, ಒಂದು ಹೀರೋ ಆಗ್ತಾರೆ ಇಲ್ಲ ಹೀರೋಯಿನ್ ಆಗ್ತಾರೆ ಅನ್ನೋದೇ ಒಂದಷ್ಟು ಇರುತ್ತೆ. ಸೊ ನೀವು ಚಿಕ್ಕ ವಯಸ್ಸಲ್ಲಿದ್ದಾಗ ಆ ಥರ ಏನಾದರೂ ಇತ್ತಾ? ಒಂದಷ್ಟು ಜನ ಮಾತಾಡೋರ? ಯಾಕಂದ್ರೆ ನೀವು ಒಂದು ಸಿನಿಮಾ ಮಾಡಿದ್ರಿ ಆಲ್ರೆಡಿ.
ಹೌದು. ಇಲ್ಲ, ಆ್ಯಕ್ಚುಲಿ ಅಂದರೆ ನಮ್ಮ ಮನೇಲಿ ಆ ಥರ ಟಾಕ್ಸ್ ಅಷ್ಟು ಬರ್ತಾ ಇರಲಿಲ್ಲ. ಅಂದರೆ ಆವಾಗ ಏನು ನಡೀತಾ ಇತ್ತು, ನನ್ನ ಸ್ಕೂಲ್, ನನ್ನ ಎಜುಕೇಷನ್, ಅದ್ರ ಮೇಲೆ ಫೋಕಸ್ ಇತ್ತು. ನಾವು ಅಪ್ಪ ಸೆಟ್ಸ್ಗೂ ಹೋಗ್ತಾ ಇದ್ವಿ, ಎಲ್ಲ ಮಾಡ್ತಾ ಇದ್ವಿ. ಬಟ್ ಫಿಲ್ಮ್ ಇಂಡಸ್ಟ್ರಿ ಬಗ್ಗೆ ಅಷ್ಟು ಕಾನ್ವರ್ಸೇಷನ್ಸ್ ಬರ್ತಾ ಇರಲಿಲ್ಲ ಮನೇಲಿ.
ಹ್ಮ್ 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 ಯಾಕಂದ್ರೆ ಇವಾಗ ಯಾರೇ, ಇವಾಗ ಫಾರ್ ಎಕ್ಸಾಂಪಲ್ ಆಗಿರ್ಬೋದು, ಯುವ ರಾಜ್ಕುಮಾರ್ ಆಗಿರ್ಬೋದು, ವಿನಯ್ ರಾಮ್ಕುಮಾರ್ ಇರ್ಬೋದು, ಧನ್ಯಾ ಅವ್ರು ಆಗಿರ್ಬೋದು, ಎಲ್ಲರೂ ಕೂಡ ಸಿನಿಮಾ ಇಂಡಸ್ಟ್ರಿಗೆ ಬರ್ತಾ ಇದ್ದಾರೆ.
ಸೊ ನೋ.
ಸೊ ಆಸ್ ಎ ಸ್ಕ್ರೀನ್ ಮೇಲೆ ಕಾಣಿಸ್ಕೊಳ್ತಾ ಇದ್ದಾರೆ. ಸೊ ಹಂಗಿದ್ದಾಗ ಈಗ ನೀವು ಸ್ಕ್ರೀನ್ ಮೇಲೆ ಕಾಣಿಸ್ಕೊಳ್ತಿಲ್ಲ, ಸ್ಕ್ರೀನ್ ಅಲ್ಲಿ ಇರೋರ್ನ ಆಡ್ಸೋಕ್ಕೆ ಪ್ರೊಡ್ಯೂಸರ್ ಆಗಿ ಇರುವಂಥದ್ದು. ಸೊ ನೀವು ಒಂದು ಆ ಟೈಮಲ್ಲಿ ಒಂದಷ್ಟು ಸಿನಿಮಾಗಳೆಲ್ಲ ಮಾಡ್ಬೇಕಾದ್ರೆ ಇನ್ನೂ ಒಂದಷ್ಟು ಬಾಲನಟಿಯಾಗಿ ಅವಕಾಶಗಳು ಬಂದಿತ್ತಾ?
I think ಬಂದಿತ್ತು ಅನ್ಸುತ್ತೆ. ಅಂಡಮಾನ್ ಆದಮೇಲೆ ಇನ್ನೊಂದು ಮಾಡಬೇಕಾಗಿತ್ತು ಅನ್ಸುತ್ತೆ, ಬಟ್ ಅದು ಟೇಕ್ ಆಫ್ ಆಗಲಿಲ್ಲ ಅನ್ಸುತ್ತೆ. ನಂಗೆ ಅಷ್ಟು ನೆನಪಿಲ್ಲ.
ಅಪ್ಪಾಜಿ ಜೊತೆನಾ?
ನಂಗೆ ಗೊತ್ತಿಲ್ಲ ಆ್ಯಕ್ಚುಲಿ, ನಂಗೆ ನೆನಪಿಲ್ಲ.
ಓಕೆ, ಸೊ ಅವಾಗ ಒಂದು 4 ವರ್ಷ ಇತ್ತು ಅನ್ಸುತ್ತೆ.
ಹೌದು, ನಂಗೆ 4 ಇಯರ್ಸ್ ಇತ್ತು ಅವಾಗ.
ಓಕೆ, ಸೊ ಸಿನಿಮಾ ಇಂಡಸ್ಟ್ರಿಲಿ ಈಗ ನಾನು ಅವಾಗಲೇ ಹೇಳ್ದಂಗೆ ಯಾವ್ಯಾವ ರೀತಿಯಾಗಿರುತ್ತೆ, ಏನು ಎತ್ತ, ಇವನ್ನೆಲ್ಲ ತಿಳ್ಕೊಳ್ಳೋಕ್ಕೆ ಒಂದಷ್ಟು ಟೈಮ್ ಬೇಕಾಗತ್ತೆ.
ಹೌದು.
ಸೊ ಅದು ಈಗ ನೀವು ನಿಮ್ಮ ಹಿನ್ನೆಲೆ ಅದೇ ಆಗಿದ್ರು ನೀವೇ ಇನ್ವಾಲ್ವ್ ಆಗಬೇಕು ಅಂತ ಅಂದಾಗ ಅದಕ್ಕೆ ಟೈಮ್ ಎಷ್ಟು ತಿಳ್ಕೊತಾ ಇದ್ದೀರಾ ಅಂತ?
ಅಂದರೆ ಅದಕ್ಕೆ ಟೈಮ್ ಲಿಮಿಟ್ ಇಲ್ಲ ಅನಿಸುತ್ತೆ. ಅದು ಲರ್ನಿಂಗ್ ಪ್ರಾಸೆಸ್ ನಡೀತಾನೆ ಇರುತ್ತೆ, ನಡೀತಾ ಇದೆ. And more than anything, I think practical ಆಗಿ ಹೋಗಿ ಮಾಡಿದಾಗ ನಾವು ಕಲ್ತ್ಕೋತೀವಲ್ಲ, ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಸೆಟ್ ಮೇಲೆ ಹೋಗೋದಾಗಿರಲಿ, ಡೈರೆಕ್ಟರ್ ಟೀಮ್ ಜೊತೆ ಕೂತ್ಕೊಂಡು ಡಿಸ್ಕಸ್ ಮಾಡೋದಾಗಿರಲಿ, ಸೊ ಅದು ಲರ್ನಿಂಗ್ ಪ್ರಾಸೆಸ್ ನಡೀತಾ ಇದೆ. It's ongoing process.
Okay, so ಇವಾಗಿನ ಬಿಟ್ಟು ನಾನು ಅವಾಗಿನ ಕೇಳಿದ್ರೆ, ಎಜುಕೇಶನ್ ಮಾಡೋ ಟೈಮಲ್ಲಿ ಈಗ ನಮಗೆಲ್ಲ ಒಂದೊಂದು ಕನ್ಸಿರುತ್ತೆ, ಏ ನಾನು ದೊಡ್ಡವನಾದ್ಮೇಲೆ ಹಂಗಾಗ್ಬೇಕಪ್ಪ, ಈ ಪ್ರೊಫೆಷನ್ ಹೋಗ್ಬೇಕು ಅಂತ. ನಿಮಗೇನಾದ್ರೂ ಇತ್ತ, ನಾನು ಮುಂದೆ ಈ ಒಂದು ಪ್ರೊಫೆಷನ್ ಹೋಗ್ಬೇಕು ಅಂತ? ಅಂಡ್ ಆ ಟೈಮಲ್ಲಿ ಒಂದು ಇರುತ್ತೆ, ನಮ್ಗೆ ಗೊತ್ತಿರಲ್ಲ ಏನ್ ಆಗ್ಬೇಕು ಅಂತ.
ನನಗೆ ಆ ಥರ ತುಂಬ ಪ್ರೊಫೆಷನ್ಸ್ ಇತ್ತು. So at one time I wanted to be a teacher, teacher ಆಗ್ಬೇಕಂತ ಇತ್ತು. ಆಮೇಲೆ ಇನ್ನೊಂದು ಟೈಮ್ ಆರ್ಕಿಟೆಕ್ಟ್ ಆಗ್ಬೇಕಂತ ಇತ್ತು. ಸೊ ಅದು ಎವ್ರಿ ಫೇಸ್ ಆಫ್ ಲೈಫಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್.
ಪ್ರತಿಯೊಂದು ವರ್ಷನೂ ನಮ್ಮ ಗೋಲ್ಗಳು ಚೇಂಜ್ ಆಗ್ತಾ ಇರುತ್ತೆ.
ಆರ್ಟಿಸ್ಟ್ ಆಗ್ಬೇಕಂತ. ನಾನು ಸ್ವಲ್ಪ ಡ್ರಾಯಿಂಗ್, ಪೇಂಟಿಂಗ್ ಎಲ್ಲ ಸ್ವಲ್ಪ ಮಾಡ್ತೀನಿ. ಸೊ ಆರ್ಟಿಸ್ಟ್ ಆಗ್ಬೇಕಂತ ಇತ್ತು. So many different things.
ಇವಾಗ ನಮಗೇನ್ ಗೊತ್ತಾ, ಚಿಕ್ಕ ವಯಸ್ಸಲ್ಲಿ ನಾವೆಲ್ಲ ಇದ್ದಾಗ ಯಾವ್ದಾರ ಒಂದು ಸಿನಿಮಾ ನೋಡ್ಬಿಟ್ರೆ ಸಾಕು, ಸಿನಿಮಾದಲ್ಲಿ ಹೀರೋ ಯಾವ ಪಾತ್ರ ಇರ್ತಾರೆ, ಏ ದೊಡ್ಡವನಾದ್ಮೇಲೆ ನಾನು ಹಿಂಗ್ ಆಗ್ಬೇಕು.
ಹೌದು ಹೌದು
ಈಗ ಶಿವಣ್ಣದ ಯಾವ್ದಾರ ಒಂದಷ್ಟು ಸಿನಿಮಾಗಳು ನೋಡಿದಾಗ ಪೊಲೀಸ್ ಆಗಿ ಮಾಡಿದ್ರೆ, ಏ ನಾನು ಪೊಲೀಸ್ ಆಗ್ಬೇಕು, ಫೈಟರ್ ಮಾಡಿ ನಾನು ಒಬ್ಬ ಬಾಕ್ಸರ್ ಆಗ್ಬೇಕು, ಈ ರೀತಿಯಾಗೆಲ್ಲ ಒಂದಷ್ಟು ಬರೋದು. ಸೊ ನಿಮಗೂ ಆತರ ಅವಾಗ ಒಂದಷ್ಟು ಅನ್ಸಿದೆ?
ಇತ್ತು, ಹೌದು.
ಓಕೆ.
ಈಗ ನಿಮ್ಮ ಒಂದು ಚೈಲ್ಡ್ಹುಡ್ ಡೇಸಲ್ಲಿ ಶಿವಣ್ಣ ಅವ್ರು ಯಾವಾಗಲೂ ಆಲ್ಮೋಸ್ಟ್ ಶೂಟಿಂಗ್ ಶೂಟಿಂಗ್ ಅಂತ ಹೋಗ್ತಾ ಇದ್ರು.
ಹೌದು.
ಸೊ ಅಪ್ಪನೊಟ್ಟಿಗೆ ಒಂದಷ್ಟು ಕ್ಷಣಗಳನ್ನ ಮಿಸ್ ಮಾಡ್ಕೋತೀನಿ ಅಂತ ಅನ್ಸುತ್ತೆ ಇವತ್ತಿಗೂ?
ಆ್ಯಕ್ಚುಲಿ ಆ ಥರ ಇಲ್ಲ. ಹಂಗೆ ಆ್ಯಕ್ಚುಲಿ ತುಂಬ ಜನ ಅನ್ಕೋತಾರೆ, ಬಟ್ ಅವ್ರು ಎಷ್ಟು ಬ್ಯುಸಿ ಆಗಿದ್ರು I think ಫ್ಯಾಮಿಲಿಗೆ ತುಂಬ ಟೈಮ್ ಕೊಡ್ತಾ ಇದ್ರು ಅಪ್ಪ.
ಹ್ಮ್ ಹ್ಮ್
ಸೊ ನಮಗೆ ಸ್ಕೂಲ್ಗೆ ಡ್ರಾಪ್ ಮಾಡೋದಾಗಿರಲಿ, ಡಾಕ್ಟರ್ ಅಪಾಯಿಂಟ್ಮೆಂಟ್ ಕರ್ಕೊಂಡು ಹೋಗೋದಾಗಿರಲಿ, ಡೆಂಟಿಸ್ಟಿಗೆ ಕರ್ಕೊಂಡು ಹೋಗೋದಾಗಿರಲಿ, ಎಲ್ಲ ಮಾಡ್ತಾಯಿದ್ರು.
ಹ್ಮ್ ಹ್ಮ್
ಸೊ ಆ್ಯಕ್ಚುಲಿ ನಂಗೆ ಆ ಥರ ಅನಿಸಿಲ್ಲ.
ಅಂದ್ರೆ ಶಿವಣ್ಣ ಎಲ್ಲೋ ಒಂದ್ ಕಡೆ ಹೇಳಿದ್ದಾರೆ, ಒಂದು ದಿನಕ್ಕೆ ಮೂರ್ ಮೂರ್ ಸಿನಿಮಾ ಮಾಡ್ತಿದ್ವಿ ಅಂತ. ಸೊ ಇಷ್ಟಿಷ್ಟು ಟೈಮ್ ಕೊಡ್ತಿದ್ರು ಅಂತ.
ಹೌದು, ಹೌದು.
ಅವಾಗ ಹೆಂಗೆ ಟೈಮ್ ಎಲ್ಲಿಂದ ಇರ್ತಿತ್ತು ಅಂತ?
I think ಅವಾಗ ನಾನು ತುಂಬ ಚಿಕ್ಕವಳಾಗಿದ್ದೆ ಅನಿಸುತ್ತೆ.
ಹ.
ಸೊ ನಂಗೆ ಅಷ್ಟು ನೆನಪಿಲ್ಲ.
ಹ. ಹ.
ಬಟ್ ನನಗೆ ನೆನಪಿರೋ ಪ್ರಕಾರ ಅವರು ನಮಗೆಲ್ಲ ತುಂಬ ಟೈಮ್ ಕೊಟ್ಟಿದ್ದಾರೆ.
ಹ.
ಸೊ ಅಪ್ಪ ಮನೇಲಿಲ್ಲ, ಟೈಮ್ ಕೊಡ್ತಾ ಇಲ್ಲ ಅಂತ ಎಲ್ಲ ನಂಗೆ ಅನಿಸಿಲ್ಲ ಯಾವಾಗ.
ಸೊ ಮಿಸ್ ಮಾಡ್ಕೊಳ್ಳೋದಾಗಿದ್ರೆ ಏನಿಲ್ಲ.
No, not really. ಆಮೇಲೆ ಅವರು ಔಟ್ಡೋರ್ ಶೂಟಿಂಗ್ ಹೋದಾಗೆಲ್ಲ ನಾವು ಹೋಗ್ತಾ ಇದ್ವಿ ಅವ್ರ ಜೊತೆ. ಸೊ ನೋ, ಆ ಥರ ತುಂಬ ಟೈಮ್ ಕೊಟ್ಟಿದ್ದಾರೆ ನಮಗೆ.
ಪೇರೆಂಟ್ಸ್ ಮೀಟಿಂಗಿಗೆ ಬಂದಿದ್ದಾರೆ ಶಿವಣ್ಣ?
ಪೇರೆಂಟ್ಸ್ ಮೀಟಿಂಗ್ ಅಮ್ಮ ಬರ್ತಾ ಇದ್ರು, ಅಪ್ಪ ಬರ್ತಾ ಇರ್ಲಿಲ್ಲ. ನೋ ನೋ.
ಶಿವಣ್ಣ ಈ ನಿಮ್ಮ ಸ್ಕೂಲ್ ಈವೆಂಟ್ಸ್ಗಳಿಗೆ ಯಾವ್ದಕ್ಕಾದ್ರೂ ಬಂದಿದ್ದಾರೆ?
ಬಂದಿದ್ದಾರೆ, ಸ್ಪೋರ್ಟ್ಸ್ ಡೇಗೆ ಬಂದಿದ್ದಾರೆ. ನಮ್ಮ ಸ್ಕೂಲ್ ಈ ಥರ ಏನಾದರೂ ಚಿಲ್ಡ್ರನ್ಸ್ ಡೇ, ಟಕ್ ಶಾಪ್ ಡೇಗೆ ಬಂದಿದ್ದಾರೆ ಅವರು. ನನ್ನ ಕಾಲೇಜ್ ಫೆಸ್ಟಿಗೆ ಬಂದಿದ್ದಾರೆ. ಸೊ ಬಂದಿದ್ದಾರೆ.
ಸೊ ಕಾಲೇಜ್ ಡೇಸ್ ಅಲ್ಲಿ ನೀವು ಬಂದಾಗ ನಿಮ್ಮ ಫ್ರೆಂಡ್ಸ್ಗಳೆಲ್ಲ ಶಿವಣ್ಣನ್ ನೋಡಿ ಏನಾದ್ರು ಹೇಳಿದ್ದುಂಟಾ, ನನಗೂ ಒಂದು ಫೋಟೋ ತೆಗಿಸ್ಬೇಕು, ಮೀಟ್ ಮಾಡಿಸು, ಆ ಥರ ಏನಾರು?
ಹಾಂ, ಕೇಳಿದ್ದಾರೆ. ಫ್ರೆಂಡ್ ಕಾಲೇಜಿಗೆ ಬಂದಾಗ ಕೇಳಿದ್ದಾರೆ. ಸ್ಕೂಲಲ್ಲಿ ಅಷ್ಟಿಲ್ಲ.
ಸ್ಕೂಲ್ ಇಲ್ಲ. ಓಕೆ,
ಹಾಂ, ಏನಕ್ಕಂದ್ರೆ ನನಗೆ ಸ್ಕೂಲಿಂದ ಸೇಮ್ ಫ್ರೆಂಡ್ಸ್ ಇದ್ದಾರೆ.
ಕಾಲೇಜುವರೆ ಬಂದಿದ್ದು.
ಹಾಂ, ಸೊ ಬಟ್ ಇದ್ದಾರೆ, ಕೇಳಿದ್ದಾರೆ. ಸೊ ಅವಾಗ ಮನೆಗೆ ಬಂದಾಗ ಇಲ್ಲಾಂದರೆ ಎಲ್ಲರೂ ಸಿಕ್ಕಿದಾಗ ಫೋಟೋ ಎಲ್ಲ ತೆಗೆಸ್ಕೊಂಡಿದ್ದಾರೆ.
ಓಕೆ. ಶಿವಣ್ಣಂಗೆ, ಶಿವಣ್ಣ ಅಂದ್ರೆ ನಮ್ಗೆ ಯಾರಾದ್ರೂ ಕ್ರಶ್ ಅಂತ ಹೇಳಿದ್ದಿದ್ದಾರೆ ನಿಮ್ಮ ಫ್ರೆಂಡ್ಸ್ಗಳೆಲ್ಲ ಯಾರು?
ಇಲ್ಲ ಇಲ್ಲ, ಆ ಥರ ಇಲ್ಲ, ಇಲ್ಲ, ಇಲ್ಲ.
ಆ ಥರ ಎಲ್ಲ ಏನಿಲ್ಲ. ಓಕೆ, ಅಂಡ್ ಅವರ ಫ್ಯಾಮಿಲಿ ಏನಾರ ಒಂದ್ಸರಿ ತಂದೆಯವ್ರನ್ನ ಪರಿಚಯ ಮಾಡಿಸ್ಕೊಡಿ, ನಾವು ಅವ್ರ ಫ್ಯಾನು ಅಂತ ಹೇಳಿದ್ದು?
ಹಾಂ, ಕೇಳಿದ್ದಾರೆ. ಆಮೇಲೆ ಮನೆಗೂ ಬಂದಿದ್ದಾರೆ, ಬಂದು ಸಿಕ್ಕಿದ್ದಾರೆ. ಸೊ ಅದರಲ್ಲೆಲ್ಲ ನೋ ಪ್ರಾಬ್ಲಮ್.
ಓಕೆ, ಸೊ ಹಂಗಾಗಿ ಶಿವಣ್ಣ ಎಲ್ಲೂ ಕೂಡ ನಾನು ಮಿಸ್ ಆಗ್ತಿದ್ದೀನಿ, ನಾನು ಬ್ಯುಸಿ ಅಂತ ನಿಮ್ಗೆ ಎಲ್ಲೂ ಅನ್ಸಿಲ್ಲ.
ಇಲ್ಲ ಇಲ್ಲ.
ಸೊ ಫ್ರೀಯಾಗಿ ಎಷ್ಟು ಬೇಕಾ ಟೈಮ್.
ಎಸ್ ಎಸ್. ಹಾಂ,
ಸೊ ಇವತ್ತಿಗೂ ನೀವು ನಿಮ್ಮ ಫ್ಯಾಮಿಲಿ ಒಂದು 4 ಜನ ಏನಿದ್ದೀರಾ, ಇವತ್ತಿಗೂ ನಾವು ಒಂದು ಇಂಥ ಜಾಗಕ್ಕೆ ಹೋಗಿದ್ದೀವಿ, ಇದು ಯಾವತ್ತಿಗೂ ಒಂದು ಮೆಮೊರಿಯಬಲ್ ಅಂತಂದ್ರೆ ಯಾವ್ದಿದೆ? ಒಕೇಶನ್ ಆಗಿರ್ಬೋದು, ಎಲ್ಲಾದ್ರೂ ಹೋಗಿದ್ದ ಟ್ರಿಪ್ಪು
ಟ್ರಿಪ್ಸ್ ತುಂಬ ಹೋಗಿದ್ದೀವಿ ನಾವು ಚಿಕ್ಕವರು.
ಇವತ್ತಿಗೂ ನೆನೆಸ್ಕೋತೀನಿ ಅಂತಂದ್ರೆ?
ಹಾಂ, ಆ್ಯಕ್ಚುಲಿ ಇಲ್ಲೇ ಬೆಂಗಳೂರಲ್ಲಿ ಗ್ರೀನ್ ಏಕರ್ಸ್ ಅಂತ ಒಂದು ಜಾಗ ಇತ್ತು, ಇನ್ನೂ ಇದೆ ಆ್ಯಕ್ಚುಲಿ. ಅದೊಂದು ಕ್ಲಬ್ ಥರ, ರೆಸಾರ್ಟ್ ಥರ. ಸೊ ಅಲ್ಲಿ ನಾವು ತುಂಬ ಹೋಗ್ಬಿಟ್ಟು, ನಾನು ಸ್ವಿಮ್ಮಿಂಗ್ ಎಲ್ಲ ಕಲ್ತಿದ್ದಲ್ಲೇ, ಅಲ್ಲಿ ಅಪ್ಪನೇ ಹೇಳ್ಕೊಟ್ಟಿದ್ದು. So maybe that is one place that I can think of.
ಇವತ್ತಿಗೂ.
Yes.
Okay, ನೀವು ಚಿಕ್ಕವ್ರು ಎಷ್ಟು ಹೆಚ್ಚಿಗಿದ್ರ?
ರೀಸೆಂಟಾಗಿ ಹೋಗಿಲ್ಲ, but that is one place that I can think of.
Okay, nice. So ಈಗ ಶಿವಣ್ಣ ಅಂತ ಅಂದಾಗ ನಿಮ್ಮ ಇವಾಗಂತೂ ನೀವು ಇಂಡಸ್ಟ್ರಿಗೆ ಬಂದಾಗಿದೆ. ಸೊ ನೆಕ್ಸ್ಟ್ ಏನಾದರೂ ಅಪ್ಪಂಗೆ ಏನಾದರೂ ಒಂದು ಸಿನಿಮಾ ಪ್ರೊಡ್ಯೂಸ್ ಮಾಡಬೇಕು ಅಂತ ಆಸೆ ಇದೆ? ಮಾಡಿದ್ರೆ ಯಾವ ಥರ ಇರುತ್ತೆ ಅಂತ?
ಡೆಫಿನೆಟ್ಲಿ ಆಸೆ ಇದೆ ನನಗೆ. ಆ್ಯಂಡ್ ಬಟ್ ಅವ್ರೀಗ ತುಂಬ ಬ್ಯುಸಿ ಆಗಿದ್ದಾರೆ, ನೆಕ್ಸ್ಟ್ ಫ್ಯೂ ಇಯರ್ಸ್ ಪ್ಯಾಕ್ಡ್ ಆಗಿದ್ದಾರೆ. ಬಟ್ ನಾನು ಅಪ್ಪಂಗೆ ಮಾಡಬೇಕಂದ್ರೆ I definitely want to do a very cute family simple story, ಆ ಥರ ಮಾಡಬೇಕು ಅಂತ ನಂಗಿಷ್ಟ.
ಇದೆ ಆಸೆ ಇದೆ, ಆ ಥರ ಮಾಡಬೇಕು ಅಂತ.
ಡೆಫಿನೆಟ್ಲಿ.
ಓಕೆ.